ಧನ್ಯವಾದಗಳು. ಅದೇ ರೀತಿ ನಮ್ಮ SC Congress, block Congress ಅಧ್ಯಕ್ಷರಾಗಿ ಮಾರಪ್ಪಣ್ಣವರು ಆಗಮಿಸಿದ್ದಾರೆ. ಅವರಿಗೂ ಆದರದ ಸ್ವಾಗತ. ತುಂಬಾ ಧನ್ಯವಾದಗಳು. ಅದೇ ರೀತಿ ಶಿಕ್ಷಕರು ವೇಣು ಮಾಸ್ಟರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಆದರದ ಸ್ವಾಗತ. ನಮ್ಮ ಕನಸಂದ್ರ ಗ್ರಾಮಸ್ಥರಿಂದ, ನಮ್ಮ ಕ್ರಿಕೆಟ್ ಅಭಿಮಾನಿಗಳ ಕಡೆಯಿಂದ ಸನ್ಮಾನವನ್ನು ಘೋಷಿಸ್ತಾ ಇದ್ದೇವೆ. ಪತ್ರಕರ್ತರಾದಂತ SK news ಸುಕುಮಾರಣ್ಣ ಅವರು ಬಂದಿದ್ದಾರೆ. ಅವರಿಗೂ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಮ್ಮ
ಆಧಾರ್.
ಅದೇ ರೀತಿ ನಮಗೆ ಬೆಂಬಲ ಕೊಟ್ಟಂತ ಕನಸಂದ್ರ ಗ್ರಾಮದ ನಾನಿದ್ದೀನಿ ನಿಮ್ಗೆಲ್ಲ ಅಂತ ಹೇಳಿ ಅವರು ಬಂದಿದ್ದಾರೆ. ಆಧಾರ್ ಮುರಳಿ ಅವರಿಗೆ ಆದರದ ಸ್ವಾಗತವನ್ನು ಬಯಸ್ತಾ ಇದ್ದೀವಿ.
ಅಲ್ಲಿದೆ, ಎತ್ಕೊಂಡ್ಬಂದು ಹಾಕು.
ಅವ್ರಿಗೂ ಆದರದ ಸ್ವಾಗತ ನಮ್ಮ ಆಧಾರ್ ಮುರಳಿ ಅವರಿಗೆ. ಜೈ ಹಿಂದ್, ಜೈ ಕರ್ನಾಟಕ. ಸ್ಕೋರನ್ ಅವರು ಎರಡು ಮಾತನ್ನ ಮಾತಾಡ್ಬೇಕಂತ ಅವರಿಗೆ ವಿನಂತಿ.
ನಮಸ್ಕಾರ. ಏನಿವತ್ತು ನಮ್ಮ ಕನಸಂದ್ರ ಗ್ರಾಮದಲ್ಲಿ KPL ball cricket ಟೂರ್ನಮೆಂಟ್ಗೆ ಇವತ್ತು ನಮ್ಮ ಕನಸಂದ್ರ ಗ್ರಾಮದ ನಮ್ಮ ಸುಕುಮಾರ್ ಅವರು ಮತ್ತು ನಮ್ಮ ಚಂದನ್ ಮಂಜುನಾಥ್ ಮತ್ತು ನಮ್ಮ ಆಧಾರ್ ಮುರಳಿ ಇವರೆಲ್ಲ ಬರಬೇಕು, ಮತ್ತೆ ಮೂರನೇ ಬಹುಮಾನ ನೀವು ನೀಡ್ಬೇಕಂದ್ರು. ನಾನು ಹೋದ ವರ್ಷನೂ ಕೊಟ್ಟಿದ್ದೆ. ಈ ವರ್ಷ ಖಂಡಿತ ನೀವು ಈ ಕ್ರೀಡಾಂಗಣ ಕ್ರೀಡಕ್ಕೆ ಯಾವುದೇ ಸಮಯದಲ್ಲಿ ನನಗೆ ಹೇಳಿ, 24x7 ನಾನು ಯಾವ ಗ್ರಾಮಕ್ಕೆ ಬೇಕಾದ್ರೂ ನನ್ನಿಂದ ಆಗುವ ಸಹಾಯ ಮಾಡ್ತೇನೆ ಅಂತ ಹೇಳಿದ್ದೀನಿ. ಅದೇ ಪ್ರಕಾರ ನಾನು ಇವತ್ತು ನಮ್ಮ ಕನಸಂದ್ರ ಗ್ರಾಮದಲ್ಲಿ ನಮ್ಮ ಸುಕುಮಾರ್ ಮತ್ತು ನಮ್ಮ SC block, Avani block ಅಧ್ಯಕ್ಷರಾದಂತ ನಮ್ಮ ಮಾರಪ್ಪನವರು, ನಮ್ಮ ಏಳು ಮತ್ತು ಅವೆಲ್ಲ ಸೇರಿ ಗ್ರಾಮದಲ್ಲಿ ನಿಮ್ಗೆಲ್ಲ ನಾನು ಧನ್ಯವಾದ ಸಲ್ಲಿಸುತ್ತಾ, ನಮ್ಮಲ್ಲಿ ಯಾವುದೇ ಜಾತಿ ಭೇದ ಇಲ್ಲ. ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಭಾರತ ದೇಶದ ಹಿಂದೂಗಳಾಗಿ ನಾವೆಲ್ಲ ಬಾಳಬೇಕಾಗುತ್ತೆ. ಅದೇ ರೀತಿ ನೀವು ಯಾವುದೇ ರೀತಿ ಸೋಲು ಗೆಲುವು ಅದೆಲ್ಲ ಮಾಮೂಲಿ. ಸೋಲವರು ಹಿಗ್ಗುವಂಗಿಲ್ಲ, ಗೆದ್ದವರು ಗೆದ್ದಿದ್ದೀವಿ ಅಂತ ಇದಂಗಿರಲ್ಲ. ಎಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಅಣ್ಣ ತಮ್ಮನ ಗಲಾಟೆ ಇಲ್ದಿರ ಈ ಟೂರ್ನಮೆಂಟ್ ಅನ್ನು ನಡೆಸ್ಕೊಳ್ಬೇಕು ಅಂತೇಳಿ ನಮ್ಮ KPL tournament Kanasandra ಇದರಿಂದ ನಾನು ಅವರೆಲ್ಲ ಅಭಿನಂದಿಸ್ತಾ ಇದ್ದೀನಿ. ಆಮೇಲೆ ನಮ್ಮ ವ್ಯವಸ್ಥಾಪಕರಾದಂತ ಮಂಜುನಾಥ್ ಅವರು ಬಂದವರಾ?
ಮಂಜು.
ఒక్కడనా?
ನಮ್ಮ ಮಂಜಣ್ಣ ಅವರಿಗೆ ಮೂರನೇ ಬಹುಮಾನ ಕೊಟ್ಟು ಸ್ವಲ್ಪ ಅರ್ಜೆಂಟ್ ಕೆಲಸ ಹೋಗ್ತಾ ಇದ್ದೀನಿ. ದಯವಿಟ್ಟು ಯಾವುದೇ ಗಲಾಟೆಗಳಿದ್ರೆ ತಾವೆಲ್ಲರೂ ಈ ಆಟವನ್ನು ಆಡಬೇಕಂತ ನಾನು ಅನುಸರಿಸ್ತಾ ಇದ್ದೀನಿ.
Kushal sports.
Kushal sports versus
Balasandra.
ಬರ್ಕೊಂಬಿಡಪ್ಪ ಒಂದ್ರಲ್ಲಿ. ಒಂದು ಬೈ ಬರತ್ತಾ?
KBH by.
ಒಂದು.
Galli cricketers.
ಯಾರು?
Galli cricketers.
ಹ್ಞೂ, ಓಕೆ ಓಕೆ.